ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಶುರು ಮಾಡೋದಕ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ನಾನು ಲೇಟಾಗಿ ತಿಳಿಸ್ತಾ ಇದ್ದೀನಿ. Because ನನಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಸ್ವಲ್ಪ ಟೈಮ್ ತೊಗೊಂತು. ಮಂತ್ರಾಲಯದಿಂದ ಬಂದಿದ್ದಾದ ನಂತರ ನಾನು ಸ್ವಲ್ಪ ಬ್ಯುಸಿ ಆಗೋದೆ, ಹಾಗಾಗಿ ಈ ವ್ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ವೈಕುಂಠ ಏಕಾದಶಿ. ಸೊ ಮನೇಲಿ ಎಲ್ಲ ಪೂಜೆ ಎಲ್ಲ ಏನಿತ್ತು, ಮತ್ತು ಶುಕ್ರವಾರ ಕೂಡ ಆಗಿತ್ತಲ್ಲ ಅವತ್ತು, ಅದನ್ನೆಲ್ಲನೂ ಮುಗಿಸ್ಕೊಂಡು ಅವತ್ತು ನೈಟೇ ನಾವು ಊರಿಗೆ ಹೋದ್ವಿ. ಅಂದರೆ ಚನ್ನಗಿರಿಗೆ, ಅಂದರೆ ನಮ್ಮ ಅತ್ತೆ ಮನೆಗೆ ಹೋದ್ವಿ. ಅಲ್ಲಿಂದ ನಾವು ಸಾಟರ್ಡೆ ಮಾರ್ನಿಂಗ್ ಮಂತ್ರಾಲಯಕ್ಕೆ ಪ್ರಯಾಣ ಬೆಳೆಸೋದಿತ್ತು. ಹಾಗಾಗಿ ಫ್ರೈಡೆ ನೈಟೇ ನಾವು ಚನ್ನಗಿರಿಗೆ ಹೋಗ್ಬಿಟ್ವಿ. ಹಾಗೆಯೇ ನಾನು ಕಳೆದ ಏಕಾದಶಿ ಅಂದರೆ ವೈಕುಂಠ ಏಕಾದಶಿ ಆಯ್ತಲ್ವ, ಆ ಏಕಾದಶಿಯ ಹಿಂದಿನ ಏಕಾದಶಿ ಇತ್ತಲ್ಲ, ಅವತ್ತು ನಾನು ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡಿದ್ದೆ. ಆದಷ್ಟು ಬೇಗ ಮತ್ತೆ ಮಂತ್ರಾಲಯಕ್ಕೆ ಕರ್ಸ್ಕೊಳ್ಳಪ್ಪ, ನನಗೆ ಮತ್ತೆ ಮತ್ತೆ ನಿನ್ನ ಸೇವೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ರಾಯರೇ, ಆದಷ್ಟು ಬೇಗ ನಮಗೆ ಮತ್ತೆ ಮಂತ್ರಾಲಯಕ್ಕೆ ಬರೋ ಹಾಗೆ ಅನುಗ್ರಹ ಮಾಡಿ ತಂದೆ ಅಂಥೇಳಿ ನಾನು ಏಕಾದಶಿ ಪೂಜೆನ ಮಾಡಿದ್ದೆ. ಅಂದರೆ ವೈಕುಂಠ ಏಕಾದಶಿಗಿಂತ ಹಿಂದೆ ಒಂದು ಏಕಾದಶಿ ಹೋಯ್ತಲ್ಲ, ಆ ಏಕಾದಶಿ. ಅದೇನೋ ಗೊತ್ತಿಲ್ಲ, ರಾಯರ ಕೃಪೆಯಿಂದ ಆ ಏಕಾದಶಿಯಿಂದ ನೆಕ್ಸ್ಟ್ ಬರೋ ಏಕಾದಶಿ ಅಂದರೆ ವೈಕುಂಠ ಏಕಾದಶಿ ದಿವಸನೇ ನಾವು ಮಂತ್ರಾಲಯಕ್ಕೆ ಹೊರಡೋಣ ಅಂಥೇಳಿ ಸಡನ್ನಾಗಿ ಹೊರಟು ಹೋದ್ವಿ. ರಾಯರ ಅನುಗ್ರಹ ಇತ್ತು ಅಂತ ಹೇಳಿದ್ರೆ ನಾವು ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು, ಆ ಅಪ್ಪನೇ ನಮ್ಮನ್ನು ಮಂತ್ರಾಲಯಕ್ಕೆ ಕರ್ಸ್ಕೊತಾರೆ ಅನ್ನೋ ಮಾತು ನನಗಂತೂ ಖಂಡಿತ ಅನುಭವ ಆಗೋಯ್ತು. ಇದು ಎರಡನೇ ಟೈಮು ನನಗೆ ಈ ಥರ ಆಗ್ತಾ ಇರೋದು. ಲಾಸ್ಟ್ ಟೈಮ್ ನಾವು ಹೋದಾಗ್ಲೂ ಅಷ್ಟೇ, ಜಸ್ಟ್ ಒಂದು 1 or 2 days before ಏನೋ ನಾನು ಹತ್ತಿರ ಹೋಗಬೇಕು ಅಂತ ತುಂಬ ಮನಸ್ಸಲ್ಲಿ ಅನಿಸ್ತಾ ಇತ್ತು. ಯಾವಾಗ ಕರ್ಸ್ಕೊತೀಯಪ್ಪ, ನಿನಗೆ ಬಿಟ್ಟಿರೋದು ಅಂತ ಅಂದ್ಕೊಂಡು ಬಂದಿದ್ದೆ. ಅಂದರೆ ಕಾಮಧೇನು ಕ್ಷೇತ್ರದಲ್ಲಿ ಹೋಗ್ತೀವಲ್ಲ, ಅಲ್ಲಿ ಬೇಡ್ಕೊಂಡು ಬಂದಿದ್ದೆ. ಅದಾಗಿ 1-2 ಡೇಸ್ಗೆ ಹೋಗಿದ್ವಿ ಲಾಸ್ಟ್ ಇಯರು. ಸೊ ಈ ಸರಿನೂ ಅದೇ ಥರನೇ ಆಯಿತು. ಒಂದು ಏಕಾದಶಿಯಿಂದ ಇನ್ನೊಂದು ಏಕಾದಶಿ ಸ್ಟಾರ್ಟ್ ಆಗೋದ್ರೊಳಗೆ ನಾವು ಆ ಸಂಕಲ್ಪ ನಮ್ಮದು ಈಡೇರ್ತು. ಸೊ ಹಾಗಾಗಿ ಏಕಾದಶಿ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ದೇವರ ಅನುಗ್ರಹ ಸಿಗುತ್ತೆ ಅನ್ನೋದು ನನಗೆ ತುಂಬ ಅನುಭವ ಆಗಿದೆ. ಸೊ ಹಾಗಾಗಿ ನಾನು ಕೂಡ ಏಕಾದಶಿ ಮಾಡ್ತೀನಿ.
ಕಮ್ಮಮ್ಮ, ಕಮ್ಮಮ್ಮ, ಚಪಾತಿ ಮಾಡ್ತಿದ್ದಲ್ಲ, ರೊಟ್ಟಿ ಮಾಡ್ತಿದ್ದಪ್ಪಾಜಿ.
ರೊಟ್ಟಿ ಮಾಡಿದ್ನಪ್ಪ, ರೊಟ್ಟಿ. ಈಗ ರೊಟ್ಟಿ ಮಾಡಿದೆ.
ಯಾರಪ್ಪ ಅಜ್ಜಿ? ಯಾರವರು? ಯಾರವರು? ಪಪ್ಪು ಕೊಡಪ್ಪ ಅಂದ.
ಪಪ್ಪಿ ಕೊಡಪ್ಪ.
ಜಲ್ದಿ ಕೊಡು.
ನಾನು ನೀರು ಇಳಿತಾವಲ್ಲೇ. ಹ್ಞೂ, ಪಪ್ಪಿ ಕೊಡಪ್ಪ.
ಜಲ್ದಿ ಕೊಡುವ.
ಕೊಡಪ್ಪ, ಪಪ್ಪಿ ಕೊಡಲ್ಲ.
ಮಕ್ಕಂಡಿತ್ತದು.
ಹೌದಾ? ಏನಪ್ಪ, ಪಚಂಡಿದ್ದೆ ಕಾರ್ನಾಗೆ.
ಇದು ಸ್ಯಾಟರ್ಡೆ ಮಾರ್ನಿಂಗ್. ಬೆಳಿಗ್ಗೆ ಬೇಗನೆ ಎದ್ದು ಕೆಲಸಗಳೆಲ್ಲ ಮುಗಿಸಿ ಸ್ನಾನ ಪೂಜೆ ಎಲ್ಲ ಆಗಿತ್ತು. ಅವತ್ತು ದ್ವಾದಶಿ ಬೇರೆ ಅಲ್ಲ. ಸೊ ದ್ವಾದಶಿ ಪೂಜೆ ಮಾಡಿಕೊಂಡೆ ನಾವು ಇವತ್ತು ಮಂತ್ರಾಲಯಕ್ಕೆ ಹೊರಡೋಣ ಅಂತ ಡಿಸೈಡ್ ಆಗಿದ್ವಿ. ಸೊ ಹಾಗಾಗಿ ಶನಿವಾರ ಬೇಗನೆ ಎಲ್ಲ ಕೆಲಸ ಮುಗಿಸಿ ಟಿಫನ್ನು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಸೊ ಅವರು ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ ರೆಡಿ ಮಾಡಿದರು. ಅದಾದಮೇಲೆ ನಾನು ಪೂಜೆದೆಲ್ಲ ನೋಡಿಕೊಂಡು, ಸೊ ದ್ವಾದಶಿ ಪೂಜೆ ಎಲ್ಲ ಮುಗಿಸಿ, ಅಂದರೆ ಹಿಂದಿನ ದಿವಸ ಉಪವಾಸ ಇರ್ತೀವಲ್ವ, ಸೊ ಹಾಗಾಗಿ ದ್ವಾದಶಿ ಪೂಜೆನೂ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ದ್ವಾದಶಿ ಪೂಜೆ ಎಲ್ಲ ಮುಗಿಸಿ ಹೊರಟ್ವಿ. ಸೊ ನನಗಂತೂ ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ದ್ವಾದಶಿ ದಿವಸ ನಾನು ದರ್ಶನ ಮಾಡ್ತಿದ್ದೀನಲ್ಲಪ್ಪ ರಾಘವೇಂದ್ರ ಸ್ವಾಮಿನ ಅಂತೇಳ್ಬಿಟ್ಟು ಸಖತ್ ಖುಷಿ ಆಗ್ತಾಯಿತ್ತು. ಲಗೇಜ್ ಎಲ್ಲ ಗಾಡೀಲಿ ಇಡ್ತಾ ಇದ್ವಲ್ಲ, ಸೊ ನಾನು ಕೂಡ ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ.
ನಾನು ಸೆಲ್ಫಿ ಸ್ಟಿಕ್ಕೆ ಬಿಟ್ಟು ಬಂದೇನಿ.
ಡೋರ್ ಹಾಕೊಂಡಿಲ್ಲ ನೋಡ್ರಿ ಯಾರು. ಲೆಫ್ಟ್ ರೈಟಿಗೆ ಸರಿ ಇಲ್ಲ.
ನಮಸ್ಕಾರ ಮೇಡಮ್.
ರೈಟಿಗೆ ಹೋಗೈತೆ.
ರೈಟಿ ತೆಗ್ದಾರಕ್ಕ ಗುಂಡಿ.
ಏಯ್, ಸುಮ್ಮನೆ ಇರ್ಲಿ, ಕೇಳ.
ಆಪಲ್ ಬೇಡ, ಅದನ್ನ ಫಸ್ಟ್ ಹೇಳು. ಅತ್ತೆ ತೋರ್ಸು.
ನಮಗಂತೂ ಇಷ್ಟೊಂದು ಕಾಲದಲ್ಲಿ ಸಾಕಾಗೋಗುತ್ತೆ. ಎಲ್ಲಾದರೂ ಹೊರಟ್ರೆ ಬರೀ ಕಾರಲ್ಲಿ ಕೋಕೋಮೆಲನ್ ಇದನ್ನೇ ನೋಡ್ತಾ ಇರ್ತಾಳೆ, ಕಾರ್ಟೂನ್ ಚಾನಲ್ಸು ಅದು ಇದು ಸಾಂಗ್ಸ್ ಅಂತ. ನಮಗಂತೂ ನೋಡಿ ನೋಡಿ ಬೋರ್ ಆಗೋಗ್ಬಿಟ್ಟಿದೆ.
ಧೂಳೈತಿ ಚಿನ್ನಿ.
ದೇವಲೆ ಮೇಲೆ ಲೇ ಧೂಳೈತೆ ಲೇ ಥೂ. ಲಾಲಲ್ಲ ಮಾಡುತ್ತೆ.
ಎದ್ ನಿಂತ್ಕ. ಲಾಲಲ್ಲ ಮಾಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ.
ವಿಡಿಯೋ ಮಾಡು, ಲಾಲ ಅಲ್ಲ ಮಾಡು ಬೇಗ.
ಬೇಗ ಮಾಡು. ಅಲ್ಲೋಡಲ್ಲಿ ಮಮ್ಮಿ ವಿಡಿಯೋ ಮಾಡ್ತೈತೆ.
ಹೊಸಕನ್ ನೋಡ್ತಾರೆ ಮಾಡು.
ಬೇಗ ಬೇಗ. ಕೈ ಕೈ ತೋರ್ಸಪ್ಪಾಜಿ, ಕೈ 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 ಮಾಡು. ಆಮೇಲೆ ಬಳಕೆಡೆ ಡ್ಯಾನ್ಸ್ ಮಾಡು, ಬಳಕೆ ಡ್ಯಾನ್ಸ್ ಮಾಡು.
ಬಳಕ ಡ್ಯಾನ್ಸ್ ಮಾಡು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಮತ್ತೆ ಬಳಕ ಡ್ಯಾನ್ಸ್ ಮಾಡು.
ಬೇಗ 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 ಮಾಡು, ಬೇಗ ಮಾಡು.
ಏ ಇದ್ನಿಂತ ಕೆಳಗೆ.
ನಾವು ಊರಿಗೆ ಹೋಗಿ ಮಂತ್ರಾಲಯ ಹೋಗೋದಾದ್ರೆ ಚಿತ್ರದುರ್ಗದಿಂದ ಚಳ್ಳಕೆರೆ ರೂಟಲ್ಲಿ ಹೋಗ್ತೀವಿ. So Challakere to Ballari main highway ಬರುತ್ತಲ್ಲ, ಸೊ ಆ ಹೈವೇಲಿ ಗಾಡಿ ಸೈಡ್ಗೆ ಹಾಕಿದ್ವಿ. ಅಂದರೆ ಟೀ ಕುಡಿಬೇಕು ಅಂತ ಅನಿಸ್ತಾ ಇತ್ತು. ಸೊ ಮನೆಯಿಂದನೇ ನಾವು ಪ್ರಿಪೇರ್ ಮಾಡಿಕೊಂಡು ಫ್ಲಾಸ್ಕಲ್ಲಿ ಹಾಕ್ಕೊಂಡು ಹೋಗಿದ್ವಿ. ಹಾಗಾಗಿ ಹೈವೇಲಿ ಸ್ವಲ್ಪ ಸೈಡಿಗೆ ಹಾಕಿ ಇಲ್ಲೊಂದು ಫಾರ್ಮ್ ಹೌಸ್ ಥರ ಕಾಣಿಸ್ತಾ ಇತ್ತು. ಸೊ ಸ್ಪೇಸ್ ಇತ್ತಲ್ಲ, ಸೊ ಹಾಗಾಗಿ ಇಲ್ಲೇ ಸೈಡಿಗೆ ಹಾಕಿ ಟೀ ಕುಡಿತಾ ಇದ್ದೀವಿ. ಸ್ವಲ್ಪ ಕೂತು ಕೂತೂ ಕೂಡ ಎಲ್ಲರಿಗೂ ಒಂಥರ ಕಾಲೆಲ್ಲ ಇಟ್ಕೊಂಡಂಗೆ ಅನ್ಸುತ್ತಲ್ಲ, ಲಾಂಗ್ ಜರ್ನಿ ಆಗುತ್ತೆ ಬೇರೆ. ಸೊ ಹಾಗಾಗಿ ಸ್ವಲ್ಪ ಅಲ್ಲೇನೆ ಸೈಡಿಗೆ ಹಾಕಿ ಟೀ ಎಲ್ಲ ಕುಡ್ಕೊಂಡು ಹೊರಟ್ರೆ ಆಯಿತು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ.
ನನ್ನ ಹೊಟ್ಟೆ ಅದೆಷ್ಟು ಓದಿಸ್ತೀರೋ.
ಎಲ್ಲಿಗೆ ಹೋಗ್ತಾ ಇದೀವಿ? ಎಲ್ಲಿಗೆ ಹೋಗ್ತಾ ಇದೀವಿ? ಮಂತ್ರಾಲಯ.
ಆಯ್ತಾ?
ನಂಗೂ ಒಂದು ಮಾತು ಕರೆದಿದ್ರೆ ಚೆನ್ನಾಗಿರ್ತಿತ್ತು.
ಸೊ ನಾವಿವಾಗ ಜಸ್ಟು ಒಂದು 4:30 ಆಗಿತ್ತು. ಸೊ ನಾವು ಮಂತ್ರಾಲಯ ರೀಚ್ ಆದಾಗ ಸಂಜೆ ಒಂದು 4:30 ಆಗಿತ್ತು. ರೂಮು ನಾನು ಬುಕ್ ಮಾಡಿದ್ದೆ. ಬುಕ್ಕಿಂಗ್ ಅಂದರೆ ನಾನು ಆನ್ಲೈನ್ ಥ್ರೂ ಮಾಡಿರಲಿಲ್ಲ, ಅಂದರೆ ನನಗೆ ಗೊತ್ತಿರೋರು ಒಬ್ಬರಿದ್ದರು. ಸೊ ಅವ್ರ ಮೂಲಕ ನಾವು ಮಂತ್ರಾಲಯದಲ್ಲಿ ಇರೋರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ರೂಮ್ ಬುಕ್ಕಿಂಗ್ ಮಾಡಿಸಿದ್ವಿ. ಸೊ ಸ್ಲಾಟ್ ಬುಕ್ ಮಾಡಿರ್ತಾರೆ, ನಾವು ಬಂದು ಚೆಕ್ ಇನ್ ಆಗುವಾಗ ಆಧಾರ್ ಕಾರ್ಡ್ ಎಲ್ಲ ಸಬ್ಮಿಟ್ ಮಾಡಿಬಿಟ್ಟು ರೂಮ್ ತಗೋಬೇಕಾಗುತ್ತೆ. ಸೊ ಇವಾಗ ಕೀ ಎಲ್ಲ ಕೊಟ್ಟರು, ಅಂದರೆ ಸ್ಲಾಟ್ ಬುಕ್ಕಿಂಗ್ ಆಗಿತ್ತು. ಸೊ ನಾವು ಬಂದು 1000 ರುಪೀಸ್ ಏನೋ ಪೇ ಮಾಡಬೇಕು. ಅದಾದಮೇಲೆ 500 ರುಪೀಸ್ ಅವ್ರು ನಾವು ಚೆಕ್ಔಟ್ ಆಗುವಾಗ ಕೊಡ್ತಾರೆ ರಿಟರ್ನು. ಸೊ ಇದು ಬಂದುಬಿಟ್ಟು CRO ಆಫೀಸೇ, ಇನ್ನು ಸರ್ಕಲಲ್ಲೇ ಸಿಗುತ್ತೆ.
I think ಇದು ನ್ಯೂ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಅನಿಸುತ್ತೆ. ನಾವು ಇದನ್ನು ಲಾಸ್ಟ್ ಟೈಮ್ ನೋಡಿರಲಿಲ್ಲ, ಮೇ ಬಿ ಇತ್ತೋ ಏನೋ ಗೊತ್ತಿಲ್ಲ. ನಾವು ಲಾಸ್ಟ್ ಟೈಮ್ ಹೋದಾಗ ಮಠದ ಹಿಂದೆನೇ ರೂಮ್ಸ್ ಇರುತ್ತಲ್ಲ, ಸೊ ಅಲ್ಲೇ ಸ್ಟೇ ಆಗಿದ್ವಿ. ಈ ಸರಿ ನಾವು ಗೊತ್ತಿರೋರಿಗೆ ಕೇಳಿದ್ವಲ್ಲ, ಸೊ ಅವರು ಇಲ್ಲಿ ಬುಕ್ಕಿಂಗ್ ಮಾಡಿಕೊಟ್ಟಿದ್ರು, ಅಂದರೆ ಸ್ಲಾಟ್ ಇಲ್ಲಿ ಬುಕ್ ಮಾಡಿಕೊಟ್ಟಿದ್ರು. ಶ್ರೀ ಮೂಲ ರಾಮ ನಿಲಯ ಅಂತನೂ ಏನೋ ಇದೆ, ನಾನು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ಸೊ CRO office ಸರ್ಕಲಲ್ಲೇ ಬರುತ್ತೆ. ಸೊ ಅಲ್ಲಿ ಮಠದ ರೂಮ್ಸ್ಗಳೆಲ್ಲ ಅವೈಲಬಲ್ ಇರುತ್ತೆ. ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡ್ಕೋಬಹುದು. ಸೊ ನನಗೆ ಆನ್ಲೈನಲ್ಲಿ ಬುಕ್ಕಿಂಗ್ಸ್ ಕ್ಲೋಸ್ಡ್ ಅಂತ ಬರ್ತಾಯಿತ್ತು. ಸೊ ಹಾಗಾಗಿ ಗೊತ್ತಿರೋರ ಮೂಲಕ ನಾವು ಸ್ಲಾಟ್ ಬುಕ್ ಮಾಡಿದ್ವಿ. ಇಷ್ಟ ಮತ್ತು ನಮ್ಮ ಅತ್ತೆ ಮಾವ ಅವ್ರನ್ನ ನಾವು ಕಾರಲ್ಲೇ ಕೂರಿಸ್ಬಿಟ್ಟು ಹೋಗಿದ್ವಿ. ಅಂದರೆ ಇನ್ನೂ ಅಲ್ಲೆಲ್ಲ ಓಡಾಡೋದಿರುತ್ತಲ್ವ, ಕೇಳಿಕೊಂಡು ಚೆಕ್ ಇನ್ ಆಗುವಾಗ ಕೀ ಎಲ್ಲ ಇಸ್ಕೊಳ್ಳೋದು, ಅದೆಲ್ಲ ರಶ್ ಇತ್ತು ಅಲ್ಲಿ. ಸೊ ಹಾಗಾಗಿ ನೀವು ಇಲ್ಲೇ ಕೂತೀರಿ, ನಾವು ಹೋಗಿ ರೂಮೆಲ್ಲ ನೋಡ್ಕೊಂಡು ಬರ್ತೀವಿ, ಅದಾದಮೇಲೆ ಲಗೇಜ್ ತೊಗೊಂಡೋಗೋಣ ಅಂತ ಹೇಳಿ ಅಲ್ಲೇ ಬಿಟ್ಟೋಗಿದ್ವಿ. ಸೊ ಇವಾಗ ರೂಮಿಗೆ ಚೆಕ್ ಇನ್ ಆದ್ವಿ. ಲಗೇಜೆಲ್ಲ ತಗೊಂಡೋಗಿ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಆಮೇಲೆ ಸಿಗ್ತೀನಿ. ಸೊ ಫ್ರೆಶ್ ಅಪ್ ಎಲ್ಲ ಆದ್ವಿ. ಫ್ರೆಶ್ ಅಪ್ ಎಲ್ಲ ಆದ ನಂತರ ಇವಾಗ ಸುಮಾರು ಒಂದು 7 ಗಂಟೆ ಆಗಿತ್ತು ಸಂಜೆ. ಸೊ ಇವಾಗ ದರ್ಶನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಇದೇ ನೋಡಿ ಮೂಲ ರಾಮ ನಿಲಯ ಅಂತೇಳ್ಬಿಟ್ಟು ನಾವು ಸ್ಟೇ ಮಾಡಿದಂಥ ಮಠದ ರೂಮ್ಸ್ಗಳು. ಸೊ ಇವಾಗ ಎಂಟ್ರಿಯಲ್ಲಿ ಬಂದ್ವಿ. ನಂಗಂತೂ ಇಲ್ಲಿಗೆ ಬರ್ತಿದ್ದಂಗೆ ವೈಬ್ರೇಷನ್ ಸ್ಟಾರ್ಟ್ ಆಗೋಗುತ್ತೆ. ಸೊ ಲೈಟಿಂಗ್ಸ್ ಎಲ್ಲ ಎಷ್ಟು ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇವಾಗ ನಾವು ನೋಡಿದಾಗ ಈ ಪ್ರಾಕಾರದಲ್ಲಿ ಅಷ್ಟೇ ಇತ್ತು ಈ ಥರ, ಅಂದರೆ ಅದು ಟೆಂಪಲ್ಸ್ ಡಿಸೈನ್ಸ್ ಎಲ್ಲ ಮಾಡಿದಾರಲ್ಲ ಅದು. ಈ ಸರಿ ಹೋದಾಗ ಮುಂದೆ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದರೆ ಶಾಪ್ಸು ಮಳಿಗೆಗಳೆಲ್ಲ ಇದೆ ಅಲ್ಲ ಅಲ್ಲಿ, ಸೊ ಅದನ್ನು ಕೂಡ ಟೆಂಪಲ್ ಡಿಸೈನಲ್ಲೇ ಮಾಡಿದ್ದಾರೆ ಇವಾಗ. ಅದೆಲ್ಲ ನೋಡಿ ಸಖತ್ ಖುಷಿ ಆಯಿತು. ಏನೇನೋ ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದಾರೆ ಇನ್ನೂ ಜಾಸ್ತಿ ಜಾಸ್ತಿ ಅಂತ ಅಂದ್ಬಿಟ್ಟು ಎಲ್ಲ ವ್ಯೂನು ಚೆನ್ನಾಗಿ ನೋಡಿಕೊಂಡು ಮಠದೊಳಗೆ ಎಂಟ್ರಿ ಆಗ್ತಾ ಇದ್ದೀವಿ.
ನೀನು ವರ್ಷ ನಿಂತ್ಕೊಳ್ರಿ ಬಾರೆ, ಬೇಗ ನಿಂತ್ಕೊಳ್ರಿ ಬೇಗ.
ಇಲ್ಲೆಲ್ಲ ಸ್ಲಿಪ್ಪರ್ ಹಾಕೊಂಡಿರ್ತಾರೆ ಇಲ್ಲೆಲ್ಲ.
ಬರ್ತೇನೆ.
ಗೋವಿಂದ ಗೋವಿಂದ ಹೇಳಪ್ಪ, ಗೋವಿಂದ ಗೋವಿಂದ ಹೇಳು. ಗೋವಿಂದ.
ನಡಿಯಕ್ಕ ಹಂಗೆ.
ನಾವು ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬರೋ ಅಷ್ಟರೊಳಗೆ ರಥೋತ್ಸವಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇನ್ನೇನು ಶುರುವಾಗೋ ಹೊತ್ತಿತ್ತು. ಒಳ್ಳೆ ಟೈಮಿಗೆ ಬಂದ್ವಿ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡ್ವಿ. ಅದಾದಮೇಲೆ ದ್ವಾದಶಿ ಅಲ್ವಾ, ಸೊ ದ್ವಾದಶಿದು ಅದ್ರದ್ದೇನೋ ಫಂಕ್ಷನ್ಸ್ ಎಲ್ಲ ಮಾಡ್ತಾರೆ. ಸೊ ಅದನ್ನು ಕೂಡ ಇತ್ತು. ಜೊತೆಗೆ ರಥೋತ್ಸವ ಎಲ್ಲ ಇರುತ್ತಲ್ಲ, ಸೊ ನಾವು ತುಂಬ ಚೆನ್ನಾಗಿತ್ತು ವ್ಯೂವೆಲ್ಲ. ಸೊ ಹಾಗಾಗಿ ನಾವು ನೋಡ್ಕೊಂಡು ಕೂತ್ಕೊಂಡ್ವಿ. ರಥೋತ್ಸವದ ಜೊತೆಗೇನೆ ನಾವು ಕೂಡ ಪ್ರದಕ್ಷಿಣೆ ಹಾಕಿದ್ವಿ, ಪ್ರಾಕಾರ ಪೂರ್ತಿ ಪ್ರದಕ್ಷಿಣೆ ಹಾಕಿದ್ವಿ. ಒಂಥರ ಖುಷಿ ಅನಿಸ್ತು, ಸಿಕ್ಕಾಪಟ್ಟೆನೇ ಖುಷಿ ಅನಿಸ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಅದೇ ಹೇಳಿದ್ನಲ್ಲ, ಇಲ್ಲಿ ಭಜನೆ ಕಾರ್ಯಕ್ರಮ ಏನೋ ಇಟ್ಕೊಂಡಿದ್ರು ಫಂಕ್ಷನ್ನು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಆಚೆ ಬಂದ್ವಿ. ಸೊ ನಾವು ಮಠದಿಂದ ಎಕ್ಸಿಟ್ ಆದ್ವಿ. ಅಂದರೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ಪ್ರಸಾದಕ್ಕೆ ಹೋಗೋಣ ಅಂಥೇಳಿ ಎಕ್ಸಿಟ್ ಆಗ್ತಾ ಇದ್ವಿ. ಸೊ ನಾವು ಹಿಂಗೆ ಎಕ್ಸಿಟ್ ಆಗುವಾಗ ಒಂದು ಅಮ್ಮ ನಮ್ಮ ಹಿಂದೆನೇ ಬರ್ತಾಯಿದ್ರು. ಮತ್ತು ಜೊತೆಗೆ ಸೆಕ್ಯೂರಿಟಿಗಳೆಲ್ಲ ಇದ್ದರು. ನಮ್ಗೆ ಗೊತ್ತಾಗಿಲ್ಲ ಅವ್ರು ಯಾರು ಅಂತ, ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನೋಡಿದ್ದೀವಿ, ಬಟ್ ನಂಗದು ಆ ಟೈಮಲ್ಲಿ ನಮಗದು ನೆನಪಾಗಲಿಲ್ಲ. ಅದಾದಮೇಲೆ ಸೊ ಸೆಕ್ಯೂರಿಟಿ ಎಲ್ಲ ನಮಗೆ ಸೈಡ್ಗೆ ಬನ್ನಿ ಸೈಡ್ಗೆ ಬನ್ನಿ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ನಾವು ಯಾರು ಯಾರು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಸುಬುಧೇಂದ್ರ ತೀರ್ಥರ ಇದ್ದಾರಲ್ಲ ಪ್ರಧಾನ ಅರ್ಚಕರು, ಸೊ ಅವರ ತಾಯಿ ಇವರು ಅಂತ ಹೇಳಿದ್ರು. ಅದಾದಮೇಲೆ ನಾವು ಮಾತಾಡ್ಸೋಣ ಅಂತ ಸ್ವಲ್ಪ ಟ್ರೈ ಮಾಡಿದ್ವಿ. ಅವ್ರು ಆಲ್ರೆಡಿ ಕಾರಲ್ಲಿ ಪಾಪ ಹೊರಟ್ಬಿಟ್ರು ಇನ್ನೇನು. ಆಮೇಲೆ ಅಮ್ಮ ಅಮ್ಮ ಅಂತ ಕೂಗಿದ ತಕ್ಷಣ ಪಾಪ ಕಾರ್ನ ನಿಲ್ಲಿಸಿದ್ರು. ಅವ್ರದ್ದು ಡೋರ್ ಕೂಡ ಲಾಕ್ ಆಗಿರಲಿಲ್ಲ, ಅಂದರೆ ಕಾರಿಂದು ಡೋರ್ ಲಾಕ್ ಪ್ರಾಪರಾಗಿ ಆಗಿರಲಿಲ್ಲ. ಸೊ ಹಾಗಾಗಿ ನಾವು ಅಮ್ಮ ಡೋರ್ ಕ್ಲೋಸ್ ಆಗಿಲ್ಲ ಅಂತ ಈ ಥರ ಅಮ್ಮ ಅಂತ ಅಂತ ಇದ್ವಿ. ಸೊ ಆಮೇಲೆ ನಿಲ್ಲಿಸಿದ್ರು ಪಾಪ, ನಿಲ್ಲಿಸ್ಬಿಟ್ಟು ಮಾತಾಡ್ಸಿದ್ರು. ಮಾತಾಡ್ಸಾದ್ಮೇಲೆ ಅವರು ಯಾರಿಗೇ ಆಗಲಿ ಅಲ್ಲಿ ಸಿಕ್ಕೋರಿಗೆ ಅವ್ರ ಕೈಯಿಂದ ಮಂತ್ರಾಕ್ಷತೆ ಕೊಡ್ತಾ ಇರ್ತಾರಂತೆ. ಸೊ ನಾವು ಅದನ್ನು ಅಬ್ಸರ್ವ್ ಮಾಡಿದ್ವಲ್ಲ, ಆಮೇಲೆ ನಾವು ಮಂತ್ರಾಕ್ಷತೆ ಕೊಡಿ ಅಮ್ಮ ಅಂತ ಹೇಳಿ ಕೇಳಿದ್ವಿ. ಮಂತ್ರಾಕ್ಷತೆ ಇರಲಿಲ್ಲ ಅವ್ರ ಹತ್ರ, ಖಾಲಿಯಾಗೋಗಿತ್ತು. ಬಟ್ ಅವ್ರು ಏನು ಕೊಟ್ಟರು ಅಂತ ನೀವೇ ನೋಡಿ.
ಅಕ್ಷತೆ ಇಲ್ಲ, ರಾಯರ ಮೇಲಿಂದು ಪ್ರಸಾದ ಕೊಡ್ತೀನಿ, ಎಲ್ಲಾರು ತಗೋ.
ಬುಜ್ಜಿ ಇಸ್ಕೊಳಪ್ಪ. ಅಮ್ಮ ಅನ್ನು. ಅಮ್ಮ ಕೊಡಿ ಅಮ್ಮ ಅನ್ನು. ಅಮ್ಮ ಕೊಡಿ ಏನು ಇಲ್ಲಿ ಕೇಳು ಅಮ್ಮ.
ಆಯ್ತು ಖುಷಿ.
ಹಾ, ಆಯ್ತಮ್ಮ, ನಮಸ್ಕಾರ.
ಸುಧಾ.
ದೇವ್ರಿಗೆ ಮಾಡ್ರಿ ಎಲ್ಲ ಒಳ್ಳೇದು. ಬರ್ಲಿ ಬಾರಮ್ಮ. ಇರು ತಾಯಿ, ಬರ್ರಿ. ಆರಾಮಿದ್ದೀಯಾ? ಶ್ರೀನಾಥಿ, ನೀನು ಹೋಗಿಲ್ಲ ಅಲ್ಲಿ?
ಅವ್ರ ಹತ್ರ ಮಂತ್ರಾಕ್ಷತೆ ಖಾಲಿ ಆಗೋಗಿತ್ತಂತೆ. ಅಂದರೆ ಕೇಳ್ದವ್ರಿಗೆಲ್ಲ ಅಲ್ಲಿ ಅವ್ರು ಕೊಡ್ತಾ ಇರ್ತಾರಲ್ಲ, ಸೊ ಹಾಗಾಗಿ. ಅದಾದಮೇಲೆ ನಮಗೆ ಸಾಕ್ಷಾತ್ ರಾಯರ ಮೇಲಿನ ಹೂವೇ ಅವ್ರ ಕೈಯಲ್ಲಿತ್ತು. ಅಂದರೆ ಅವ್ರು ಅಲ್ಲಿ ಒಳಗಡೆ ಹೋಗಿರ್ತಾರಲ್ಲ, ಅವರು ತೊಗೊಂಡಿದ್ರಂತೆ. ಸೊ ಮಂತ್ರಾಕ್ಷತೆ ಎಲ್ಲ ಖಾಲಿಯಾಗಿ ಹೋಗಿದೆ. ರಾಯರ ಮೇಲಿನ ಪ್ರಸಾದ ತೊಗೊಂಡು ಬಂದಿದ್ದೆ. ಅಂದರೆ ರಾಯರ ಮೇಲಿನ ಹೂವು ಇತ್ತು, ಅದನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟರು. ಕನಕಾಂಬ್ರ ಹೂವು ಕೊಟ್ಟರು. ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ಸಾಕ್ಷಾತ್ ರಾಯರೇ ಈ ರೂಪದಲ್ಲಿ ನಮಗೆ ಅನುಗ್ರಹ ಮಾಡಿದ್ರೇನೋ ಅಂತ ಹೇಳಿ ನನಗಂತೂ ನಿಜವಾಗ್ಲೂ ಅದೇ ಥರನೇ ಅನಿಸ್ತು. ಅದಾದಮೇಲೆ ಅದನ್ನು ಹೇಳ್ಕೊಳ್ಳೋಕ್ಕೂ ಇವಾಗಲೂ ನನಗೆ ಅದನ್ನು ನೆನೆಸ್ಕೊಂಡ್ರೆ ಅದು ಒಂಥರ ಅನಿಸ್ತಿದೆ. ಸೊ ಸಾಕ್ಷಾತ್ ರಾಯರೇ ನಮಗೆ ಅನುಗ್ರಹ ಮಾಡಿದ್ರಪ್ಪ ಅಂತ ಹೇಳಿ ನಾವು ಮನಸ್ಸಲ್ಲಿ ಅಂದ್ಕೊಂಡು ಪ್ರಸಾದಕ್ಕೆ ಬಂದ್ವಿ. ಸೊ ಪ್ರಸಾದ ಎಲ್ಲ ತಗೊಂಡ್ವಿ, ಬಿಸಿಬೇಳೆಭಾತು ಮತ್ತು ಮೊಸರನ್ನ. ಸೊ ತುಂಬ ಚೆನ್ನಾಗಿರುತ್ತೆ ಊಟ ಮಾತ್ರ ಇಲ್ಲಿ. ಊಟನ ಸವಿದು ತುಂಬ ಸಂತೃಪ್ತಿಯಾಗಿ, ನಾವಂತೂ ಹೇಳ್ತೀವಲ್ಲ ನಮ್ಮ ಫ್ಯಾಮಿಲಿ ಮಂತ್ರಾಲಯ ಅಂದರೆ ನಮಗೊಂಥರ ಸ್ವರ್ಗ ಅಂತಲೇ ಅನ್ಬಹುದು. ತುಂಬ ಅಂದರೆ ತುಂಬಾ ಪೀಸ್ಫುಲ್ಲಾಗಿ ಮನಸ್ಸಿಗೆ ಶಾಂತಿ ಸಿಗುವಂಥ ಏಕೈಕ ಸ್ಥಳ ಅಂದರೆ ನಮಗದು ಮಂತ್ರಾಲಯ. ನಥಿಂಗ್ ಬಟ್ ರಾಘವೇಂದ್ರ ಸ್ವಾಮಿ ಎಲ್ಲಿರ್ತಾರೋ ಆ ಜಾಗ ಎಲ್ಲ ನಮ್ಗೆ ಹಾಗೆ ಅನಿಸುತ್ತೆ. ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ರಾಯರನ್ನ ಬೇಡಿದ್ದೇ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗೂ ಅವ್ರ ಅನುಗ್ರಹ ಮಾಡೇ ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ನನ್ನ ಲೈಫಲ್ಲಿ ರಾಯರ ಪವಾಡಗಳು ಸುಮಾರಷ್ಟಾಗಿದ್ದಾವೆ, ಹೇಳೋಕ್ಕೆ ಸಾಧ್ಯ ಇಲ್ಲ ಅಷ್ಟು. ನಾನು ಒಂದು ಕೇಳಿದ್ರೆ ನನ್ನಪ್ಪ 101 ಕೊಟ್ಟಿರ್ತಾರೆ. ಸೊ ಆ ರೀತಿಯಾಗಿ ರಾಯರ ಬಗ್ಗೆ ಹೇಳೋಕ್ಕೆ ಅದೇನಂತಾರಲ್ಲ, ಒಂದು ವ್ಲಾಗಲ್ಲಂತೂ ಸಾಕಾಗೋದೇ ಇಲ್ಲ. ನನ್ನ ವ್ಲಾಗಲ್ಲಿ ಆಲ್ಮೋಸ್ಟ್ ಎಲ್ಲ ರಾಯರ ಬಗ್ಗೆ ನನಗೆ ಗೊತ್ತಿರೋಷ್ಟಂತೂ ನಾನು ಹೇಳ್ತಾ ಇರ್ತೀನಿ. ಸೊ ನಾವು ಮಠದಿಂದ ಆಚೆ ಅಂದರೆ ಗರ್ಭಗುಡಿಯಿಂದ ಆಚೆ ಎಲ್ಲ ಬಂದುಬಿಟ್ಟು ಈ ಪ್ರಾಕಾರದಲ್ಲಿ ಕೂತ್ಕೊಂಡ್ವಿ. ಎಷ್ಟು ನೆಮ್ಮದಿ ಸಿಗುತ್ತೆ ಅಂದರೆ ಅಲ್ಲಿ ಹಸುಗಳೆಲ್ಲ ಓಡಾಡ್ತಿರುತ್ತಲ್ಲ, ಅದನ್ನೆಲ್ಲ ಇಷ್ಟಂಗೆ ತೋರಿಸ್ಕೊತ ಅವಳಿಗೆ ಸ್ವಲ್ಪ ಎಂಟರ್ಟೈನ್ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡ್ವಿ. ಹಾಗೆಯೇ ಒಂದಿಷ್ಟು ದೇವ್ರ ನಾಮಗಳು ಅಂದರೆ ಎಸ್ಪೆಷಲಿ ರಾಘವೇಂದ್ರ ಸ್ವಾಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಾಡುಗಳನ್ನು ಒಂದೆರಡು ಹೇಳಿದ್ವಿ. ನಮಗೂ ತುಂಬ ಖುಷಿ ಆಯಿತು. ನನಗೂ ಅಷ್ಟೇ ಹಾಡು ಹೇಳೋದು ಅಂದರೆ ತುಂಬಾ ಇಷ್ಟ. ನನ್ನ ಮಗಳಿಗೂ ಕೂಡ ಸಂಗೀತ ಪಾಠಕ್ಕೆ ಕಳಿಸ್ಬೇಕು ಅನ್ನೋದು ನನಗಂತೂ ತುಂಬ ದೊಡ್ಡ ಆಸೆ ಇದೆ. ಅವಳಿಗೆ ಸಂಗೀತದಲ್ಲಿ ಅವಳಿಗೆ ಒಳ್ಳೆಯ ಎಜುಕೇಷನ್ ಕೊಡಿಸ್ಬೇಕು ಅನ್ನೋದು. ಸೊ ಹಾಗಾಗಿ ಅವಳಿಗೆ ಈಗಿಂದನೇ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮನೆಯಲ್ಲೇ ಮಾಡಿಸ್ತಾ ಇರ್ತೀನಿ. ಸೊ ನಾವು ಕೂಡ ಅಲ್ಲಿ ರಾಯರಿಗೆ ಒಂದು ಹಾಡು ಹೇಳ್ಬಿಟ್ಟು ಅಲ್ಲಿಂದ ರೂಮ್ಗೆ ಹೋಗೋಣ ಅಂಥೇಳಿ ಒಂದು 10 ನಿಮಿಷ ಅಲ್ಲಿ ಕೂತ್ಕೊಂಡಿದ್ವಿ. ಆ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಆನ್ ಮಾಡಿದ್ದೀನಿ.
ಯೋಗೀಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ, ತೂಗೀರೆ ಗುರು ರಾಘವೇಂದ್ರರ, ತೂಗೀರೆ ಗುರು ರಾಘವೇಂದ್ರರ.